ಆದರೆ ನಾವು ಎಲ್ಲ ಕಾರ್ಯಕರ್ತರು ಬಿಟ್ಟು ಹೋಗೋಕ್ಕಾಗಲ್ವ? ನಾವು ಅದಕ್ಕೆ ನಾವೆಲ್ಲರೂ ಕೇಳ್ಬಿಟ್ಟು ನಾನು ತೀರ್ಮಾನ ತಂದಿರೋಣ ಅಂತ ಅಂತ ಹೇಳಿದ್ರು. ಈಗ ಎಲ್ಲರೂ ವಿರೋಧ ಮಾಡಿದಾಗ ನಾನು ಎಲ್ಲರೂ ಬಿಟ್ಟು ನಾನು ಒಬ್ಬ ಹೋಗೋಕೆ ಚಾನ್ಸೇ ಇಲ್ಲ. ಅದರಿಂದ ನಾನು ಇವ್ರ ಜೊತೆಲೇ ನಾನು ಇದ್ಕೊಂಡು ನಾವು ಇದ್ದರೂ ಜೆ ಡಿ ಎಸ್ಸೇ, ಸತ್ರು ಜೆ ಡಿ ಎಸ್ಸೇ. ಅವತ್ತು ನಮ್ಮ ನಮ್ಮ ದೇವೇಗೌಡ ಅಪ್ಪಾಜಿಯಲ್ಲಿ, ಕುಮಾರಣ್ಣರಲ್ಲಿ ನಾವು ನಾವು ಹುಟ್ಟಿದಾಗಿಂದ ಅವತ್ತಿಂದಲೂ ಜೆ ಡಿ ಎಸ್ಸೇ, ಇವತ್ತು ಜೆ ಡಿ ಎಸ್ಸೇ, ಮುಂದೆನೂ ಜೆ ಡಿ ಎಸ್ಸೇ. ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರೆಲ್ಲ ಸೇರ್ಕೊಂಡು ಒಟ್ಟಾಗಿ ಸುಧಾಕರ್ನ ಗೆಲ್ಸ್ಕೊಳ್ಳೋದನ್ನ ನಾವು ಶ್ರಮ ಬಿದ್ದು ಗೆಲ್ಸ್ಕೊಂತೀವಿ. ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸ್ತೀವಿ. ಇನ್ನು ಮುಂದೆ ಎಲ್ಲ ಒಟ್ಟಿಗೆ ನಡ್ಕೊಂಡು ಹೋಗ್ತೀವಿ.
ಇದು ಕೂಡ ಜೆಡಿಎಸ್ ಮತ್ತು ಬಿಜೆಪಿನವರು ಕಣಕ್ಕಿಳಿದಿಲ್ಲ. ಈಗಾಗಲೇ ಅನ್ಯ ಪಕ್ಷದವರು ಕಣಕ್ಕಿಳಿದು ಎಲ್ಲರನ್ನೂ ಓಲೈಕೆ ಮಾಡಿದ್ದಾರೆ, ಆದ್ರೆ ಇವ್ರು ಮಾಡ್ತಾ ಇಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಇನ್ಮೇಲೆ ಸ್ಟಾರ್ಟ್ ಆಗ್ತದೆ. ನಿನ್ನ ನಾಳೆಯಿಂದ ಎಲ್ಲ ಈ ಕುಮಾರಣ್ಣ ಹದಿನೈದು ತಾರೀಕು ಬರ್ತಾರೆ. ಈಗ ನಾಳೆಯಿಂದ ಪೂರ್ತಿ ಎಲ್ಲ ಎಲ್ಲ ತಾಲೂಕು ಪೂರ್ತಿ ಸಂಘಟನೆ ಎಲ್ಲ ಜನರು ಬರ್ತಾರೆ.
ಸರ್, ಇವಾಗ ಸಂಬಂಧಿಕರ ಓಲೈಕೆಗೆ ಮಣಿದು ನೀವು ಪಕ್ಷ ಬಿಡ ನಿರ್ಧಾರ ಮಾಡಿದ್ರ?
ಅದೇ ಅದೇ ಏನೋ ಒಂಚೂರು ಸ್ವಲ್ಪ ಗೊಂದಲ ಇತ್ತು. ಇವತ್ತು ಯಾವುದೇ ಎಲ್ಲ ಗೊಂದಲ ನಮ್ಮ ಗೋಪಣ್ಣವ್ರು ಬಂದು ಬಗೆಹರಿಸ್ಕೊಟ್ಟಿದ್ದಾರೆ.
ಡಿ ಕೆ ಶಿವಕುಮಾರಿಂದ ಕೂಡ ಫೋನ್ ಕರೆ ಬಂದಿತ್ತು ಅಂತ ವೇದಿಕೆನಲ್ಲಿ ಮಾತಾಡ್ತಾ ಇದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ನಮಗೇನು ಬಂದಿಲ್ಲ, ಬೇರೆ ಕಡೆಯಿಂದ ಬಂದಿತ್ತು. ನಮಗೆ ನಾವೇನು ಮಾತಾಡಿಲ್ಲ ಅವ್ರ ಜೊತೆಲಿ.
ಈಗ Venugopal J D S, Gowrishankar Congress, ನೀವು ಯಾರ ಮಾತು ಕೇಳ್ತೀರಾ?
ನಾವು ನಮ್ಮ ಚೆನ್ನಗಾಪುರ ಅಪ್ಪಾಜಿ ಏನು ಹಿಂದೆ ಇದ್ರು ಅವ್ರ ಮಾರ್ಗದರ್ಶನದಲ್ಲೇ ಓದ್ತಾ ಇರೋದು. ಇವತ್ತು ನಮ್ಮ ಗೋಪಣ್ಣವ್ರು ಬಂದು ಅದನ್ನೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ನಮ್ಮ ಎಲ್ಲರೂ ನಮ್ಮ ಮಾವದಿರಲ್ಲಿ, ನಮ್ಮ ಮಾಮದಿರಲ್ಲಿ ಯಾರೇ ಯಾವುದೇ ಕಾರಣಕ್ಕೂ ಹೋಗ್ ಹೋಗ್ಬಾರ್ದು ಅಂತ ಹೇಳೋರೆ. ನಾವು ಯಾವುದೇ ಕಾರಣಕ್ಕೂ ಹೋಗಲ್ಲ.
ಇವಾಗ
ಸರ್, ಪಕ್ಷ ಸೇರ್ಪಡೆ ವಿಚಾರದಲ್ಲಿ ನಿಮ್ಮ ವೈಯಕ್ತಿಕ ನಿರ್ಧಾರ ಏನು?
ಪಕ್ಷ ಇನ್ಮೇಲೆ ಸಂಘಟನೆ ಮಾಡ್ತೀವಿ ಸರ್. ಯಾರನ್ನ ಯಾರು ನಾವು ಇನ್ನೂ ಮೀಟ್ ಮಾಡಿದ್ದೀವಿ, ಈಗ ಅದನ್ನ ಹೇಳೋಂಗಿಲ್ಲ. ಸಂಘಟನೆ ಮಾಡಿ ಅವ್ರನ್ನ ಸೇರ್ಸ್ಕೊಂತೀವಿ.
ಸರ್, ಇವಾಗ ಎಲ್ಲೆಲ್ಲೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಯ್ತಾ ಇರೋದು ಜೆ ಡಿ ಎಸ್ ಕಾರ್ಯಕರ್ತರೆ.
ಸರ್
ಅಂದ್ರೆ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಡಮ್ಮಿ ಆಯ್ತಾ ಇಲ್ಲಿ ಕ್ಷೇತ್ರದಲ್ಲಿ ಅಂತ.
ಎಲ್ಲಾಗ್ಯಾರಣ್ಣ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲಾಗ್ಯಾರೆ ಎಲ್ಲಾಗ್ಯಾರೆ ಯಾರೋ ಒಂದು ಇಬ್ಬರು ಮೂವರು ಆಗಿರ್ಬೋದು.
ಇವತ್ತು ಕೂಡ ಇನ್ನೂರು ಜನ ಕಾರ್ಯಕರ್ತರು ಸೇರ್ಪಡೆ ಆದ್ರು.
nelamangala ತಾಲೂಕಿನಲ್ಲಿ ಸಾಕಷ್ಟು ಪ್ರಭಾವಿ ಮುಖಂಡರುಗಳು ಈಗಾಗಲೇ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗಿರ ಆಗಿದ್ದಾರೆ.
ನಾನು ಕಾನ್
ಬೆರಳೆಣಿಕೆ ಬೆರಳೆಣಿಕೆ ಜನಗಳು ಮಾತ್ರ ನೀವು ಜೆ ಡಿ ಎಸ್ ಅಲ್ಲಿ ಉಳಿದಿದ್ದೀರಾ. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷ ಈ nelamangala ತಾಲೂಕಿನಲ್ಲಿ ಉಳಿತದ?
ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಇದ್ದೇ ಇರ್ತದೆ. ಮುಂದೆ ಇನ್ನೂ ಸಂಘಟನೆ ಮಾಡ್ತೀವಿ. Next J D S B J P ಒಂದಾಗಿ ಇದನ್ನು ನಾವು ಕಾರ್ಯಸ್ವರೂಪ ಮಾಡ್ತೀವಿ.
ನೀವು ಕೂಡ ಜೆ ಡಿ ಎಸ್ ಬಿಟ್ಟು ಎಲ್ಲೂ ಹೋಗಲ್ಲ.
ಹಾಂ, ಏ ಇಲ್ಲಣ್ಣ, ಯಾವುದೇ
ನೀವು ಕೂಡ ಜೆ ಡಿ ಎಸ್ ಬಿಟ್ಟು ಎಲ್ಲೂ ಹೋಗಲ್ಲ.
ಸರ್, ಇದೀಗ ತಾನೇ ಹೇಳಿದ್ರಿ ಚೆನ್ನಿಗಪ್ಪ ಅವ್ರ ಕುಟುಂಬದವ್ರು ಏನು ಹೇಳ್ತಾರೆ ಅದನ್ನ ನಾವು ಪಾಲನೆ ಮಾಡ್ತೀವಿ ಅಂತ.
ಕಾರಣಕ್ಕೂ ಜೆ ಡಿ ಎಸ್ ಬಿಟ್ಟು ಹೋಗಲ್ಲ,
ಇವಾಗ ವೇಣುಗೋಪಾಲ್ ಅವ್ರು ಬಂದು ಹೋಗ್ಬೇಡಿ ಅಂದ್ರು. ಅವ್ರಣ್ಣ ಬಂದು ಕರೆದ್ರೆ ಹೋಗ್ತೀರಾ?
ಯಾವುದೇ ಕಾರಣಕ್ಕೂ ಇಲ್ಲ. ನಮ್ಮ ಕಾರ್ಯಕರ್ತರೇ ಮುಖ್ಯ. ನಮ್ಮ ಜೆ ಡಿ ಎಸ್ ಮುಖಂಡರು, ಬಿ ಜೆ ಪಿ ಮುಖಂಡರು ಇಷ್ಟೆಲ್ಲ ನಾವು ಇಲ್ಲಿ ನೋಡಿದಾಗ ನಮಗೆ ಒಂದು ಕಣ್ಣ ನೀರು ಬಂದಂಗೆ ಆಗ್ತದೆ ನೆನ್ಸ್ಕೊಂಬಿಟ್ರೆ. ನಾವು ಇವನ್ನೆಲ್ಲ ಬಿಟ್ಟೋದ್ರೆ ನಾನು ನಾನು ಮನುಷ್ಯನೇ ಅಲ್ಲ.
ಸರ್, ಸೋಂಪುರ ಭಾಗದ ಜನಗಳೆಲ್ಲ ನಿಮ್ಮ ಬೆಟ್ಟದಷ್ಟು ಅಭಿಮಾನಗಳು ಇಟ್ಕೊಂಡವ್ರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಪ್ರೀತಿಗೋಸ್ಕರ ನಾನು ಕಟ್ಟಿ ಬಿದ್ದಿರೋದಲ್ವಾ. ನಾನು ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಅಂತ ಹೇಳಿ ನಾನು ಎಲ್ಲರೂ ಕರೆದು ಮಾತಾಡ್ತೀನಿ ಅಂತಲೂ ಹೇಳಿದ್ದೀನಿ. ಇವತ್ತು ಅದನ್ನು ನಾನು ಗೊಂದಲ ಬಗೆಹರಿಸ್ಕೊಂಡಿದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ನಾವು ಯಾರ ಮಾತು ಕೇಳೋದಿಲ್ಲ.
ಓಕೆ.